ಜಲ್ಜಿ, ಓ ಜಲ್ಜಿ, ಓ ಲಕ್ಷ್ಮಕ್ಕನ, ಲಕ್ಷ್ಮಕ್ಕ ಇರು ಇರು ಬಂದೆ. ಹಸ್ ಹೋಗತಗಿ ಪುಣ್ಯಾತ್ ಕೀತಿ, ಎಷ್ಟೊತ್ತಿಂದ ಕೂಗ್ತಿದ್ದೀನಿ. ಇರಕ ಇರಕ ಬಂದೆ. ಅಯ್ಯೋ ಹೇಳಕ್ಕ, ನಾನು ಮನೆ ಹಿಂದಗಡೆ ಕಳೆ ಬೆಳೆದಿದ್ವಾ, ಕಳೆನಾರು ಕಿತ್ತಾಕನ ಅಂತ ಕಿತ್ತಾಕ್ತಿದ್ದೆ. ಏನ್ ಒಸಿ ಬೆಳ್ದಿಲ್ಲ ಕಣಕ್ಕ, ಒಸಿ ಬೆಳ್ದಿಲ್ಲ. ನಾನು ಆವತ್ತಿಂದ ಕಿತ್ತಾಕನ ಅಂದ್ರೆ ಅಲ್ಗೆ ಇಲ್ಗೆ ಅಂತ ಕೆಲ್ಸಕ್ಕೆ ಹೋಯ್ತಿದ್ದೀನಿ. ಅದಕ್ಕೆ ಇವತ್ತಾರು ಕಿತ್ತಾಕನ ಅಂತ ಹಂಗ್ ನಿಂತಿದ್ದೆ. ಅಯ್ಯೋ ಅದೇ ಕಣ್ಮಗ, ಏನೂ ಇಲ್ಲ, ಒಸಿ ಅಪ್ಪರನೇ ಬಟ್ಟೆ ಅವೆ, ಇಲ್ಲಿ ಮನೆ ತವೆ ಅಂತ ತೊಳೆಯೋದು, ಸುಮ್ಮನೆ ತಗಿ ಕೆರೆ ತಕ ಎತ್ಕೊ ಹೋಗೋಣ ಅಂತ. ಅದಕ್ಕೆ ಏನಾದ್ರು ನೀನೇನಾರು ಬತ್ಯಾವ? ಹ್ಞೂ ಕಣಕ, ನಮ್ಮನೇಲೂ ಹೊಸಿ ಅವೆ, ಅಷ್ಟೇನಿಲ್ಲ, ನಾನು ನಾಳೆಕೋ ನಾಡ್ದು ಹೋಗುವೆ. ಇನ್ ನೀನು ಹೋಯ್ತೀವಿ ಅಂದ್ರೆ ಇಬ್ರು ಹೊತ್ತಾಗ ಒಟ್ಟಿಗೆ ತೊಳ್ಕೊ ಬಂದ್ರಾಯ್ತದೆ, ಬತ್ತೀನಿ ಬಿಡು. ಅದಕ್ಕೆ ಮಗ ಹೋಗೋಣ ಇಬ್ರು ಅಂತ ಕೂಗ್ತಿದ್ದೆ. ಹ್ಞೂ ಕನಕ, ಬತ್ತೀನಿ ಬಿಡು, ಬತ್ತೀನಿ, ಕಡೆ ಮೇಲೆ ಹೋದ್ರಾಯ್ತು. ಯಾಕೆ ಬೆಳಗ್ಗೆ ಸಿವುಗ್ ಹೊಡಿತಿದ್ದಲ್ಲ? ಹ್ಞೂ ಹೊಡಿದಲೆ, ಹಂಗೆ ಬಿಟ್ಟಾರ ಮಗ ಅವನ್ನ. ಅವ್ನು ಆಡಿದ್ದೆ ಆಟ ಅಂತ ಅನ್ಕೊಂಡು ಏನ್ ಒಸಿ ತುಂಟನ ಒಸಿ ತುಂಟನ ಹೋಗವನು. ಅದಕ್ಕೆ ಹೊಡ್ಕೊಂಡು ಎಳ್ಕೊ ಹೋಗಿ ಅವನವನಲ್ಲ ಭೀಮನ್ವೇ ಇವನುವೇ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ಕನಕ. ಇಲ್ಲಿ ಏನು ಹುಸಿ ಕುಣಿತಾವ ಮನೆ ತವ ಇದ್ಬಿಟ್ರೆ, ಅದಕ್ಕೆ ಸುಮ್ಮನಿರೀಗ. ಹ್ಞೂ ಅದಕ್ಕೆ ನಾನುವೇ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ನಾನು ಎಷ್ಟು ನೋಡೋಣ ಮಗ ಅವಂದ, ಏನು ಅಲ್ಲಿಂಗ್ ಮಾಡ್ದ ಇಲ್ಲಿಂಗ್ ಮಾಡ್ದ ಅನ್ನೋದೇ ಆಯ್ತದಲ್ಲ. ಸರಿ ಕಣಂತ ಹಾಕಕ ಒಳ್ಳೆ ಕೆಲಸ ಮಾಡಿದೆ ಕಂತೆ. ಇಲ್ಲಿ ಮನೆ ತವಿದ್ರೆ ಅವ್ರು ನೀಡಿದ್ ನಿಲ್ಸಕ್ಕಾಯ್ತದ? ಸರಿ ಹಂಗಾರೆ ಕಡೆ ಮೇಲೆ ಹೋಗೋಣ ಕಣವ. ಹ್ಞೂ ಸರಿ ಕಣ್ ಬಿಡಕ, ಬರ್ತೀನಿ. ನಮ್ಮನೇಲೂ ಬಟ್ಟೆ ಇವೆ, ಅತ್ತಾಗಿ ತೊಳ್ಕೊ ಬಂದ್ಬಿಟ್ರೆ ಸರಿ ಆಯ್ತದ ಕಣಂತ ಹಾಕು. ಸರಿ ಹಂಗಾರೆ ಮನೆಗೆ ಹೋಗ್ಬಿಟ್ಟು ಕಡೆ ಮೇಲೆ ಬರ್ತೀನಿ ಬಿಡವ. ಹ್ಞೂ ಕಣಕ ಆಯ್ತು, ನಾನು ಅಷ್ಟೊತ್ತಿಗೆ ಕಳೆ ಗಿಳೆ ಎಲ್ಲಾನು ಕಿತ್ತಾಕ್ತೀನಿ. ಹ್ಞೂ ಸರಿ ಕಣ್ಮಗ ಆಯ್ತು. ನೋಡ್ ಮಗ, ಏನು ಒಸಿ ಬಟ್ಟೆ ಇದ್ದಾವ, ಅದಕ್ಕೆ ಆ ಕೆರೆ ತಕ ಹೋಗಿ ಒಕ್ಕ ಬಂದ್ಬಿಟ್ರೆ ಆಯ್ತು ಅಂತ. ಹ್ಞೂ ಕಣಕ, ನನ್ನವು ಅಷ್ಟೇನಿಲ್ಲ ಅನ್ಕೊಂಡಿದ್ದೆ, ನೋಡು ನನ್ನವು ನಿನ್ನಷ್ಟೇ ಅದು. ಹ್ಞೂ ಕಣ್ಮಗ, ಏನು ದಿನಾ ಸ್ನಾನ ಮಾಡ್ಕತ್ತೀವಲ್ಲ, ಏನು ದಿನ ಒಂದೊಂದು ಜೊತೆ ಬಟ್ಟೆ ಬೀಳ್ತವೆ, ಇನ್ನು ಅವು ಏನಾರು ನಾವು ಒಗಿಲಿಲ್ಲ ಅಂದ್ರೆ ಇನ್ನು ಅವೇ ರಾಶಿ ಆಯ್ತವೆ. ಸರಿ ನಡಿಯಕ ಹೋಗೋಣ. ಅಸ್ ನೋಡು ಏನು ಹುಸಿ ಬಟ್ಟೆ ಇದ್ದಾವ, ನಾನೇನು ಇಲ್ಲ ಅನ್ಕೊಂಡಿದ್ದೆ, ನೋಡಿದ್ರೆ ಈ ನರಿಯವಲ್ಲ. ಹ್ಞೂ ಕಣ್ಮಗ, ಏನು ಹುಸಿ ಬಟ್ಟೆ ಇದ್ದಾವ, ಅವೇನು ಒಂದೇಗಳಿಗೆ ಬಟ್ಟೆ ಆಗೋದು. ಅಕ್ಕವು ನೀನು ಹೊಸಿ ಇತ್ತತ ಕುತ್ಕ, ಏನು ನೀರು ಹೊಸಿ ತುಂಬದ, ಬರಕ ಇತ್ತತ ಕುತ್ಕ. ಅತ್ತ ಕಡೆ ಕಾಲ್ಗಿಲ್ ಜಾರ್ಗಿರತ್ತು ಬಾರಕ ಈ ಕಡೆಗೆ, ಏನ್ ತುದಿಲ್ ಹೋಗ್ ಕೂತಿದ್ಯಲ್ಲ? ಇಲ್ಲ ಕಣ್ಮಗ, ಇಲ್ಲಿ ತಡೆ ಐತೆ, ಇಲ್ಲಿ ತಡೆ ಇರೋತ್ತಿಗೆ ಇಲ್ಲಿ ಬಂದು ಕೂತಿತ್ತು. ಹುಷಾರು ಕಣಕ, ಮೊದ್ಲೇ ನೀರು ಹೊಸಿ ತುಂಬಿಲ್ಲ ನೋಡು, ಕೆರೆ ತುಂಬ ನೀರು ತುಂಬ್ಕೊಂಡದೆ. ಹ್ಞೂ ಕಣ್ಮಗ, ಇಲ್ಲೇನಿಲ್ಲ ಬಿಡು, ಇಲ್ಲಿ ತಡೆ ಐತೆ ಕಂತೆ, ಇಲ್ಲಿ ಕಲ್ಲು ತಡೆ ಐತೆ.
ಅಸ್ ಹೋಗತ್ತಾಗಿ ಉಜ್ಜಿ ಉಜ್ಜಿ ಸಾಕಾಯ್ತೈತೆ. ಹ್ಞೂ ಕಣ್ಮಗ, ನನ್ನವು ಹಸಿ ಬಟ್ಟೆ ಕೊಳೆ ಆಗಿದಾವ ನೋಡಿಲಿ, ಹೆಂಗ್ ಕೊಳೆ ಹೋಯ್ತಿದದು. ಹ್ಞೂ ಕಣಕ್ಕ, ಏನ್ ಹಂಗೆ ಇಟ್ಟಿರ್ತೀವಲ್ಲ ಅವೇ ಹಂಗೆ ಕೊಳೆ ಆಗೋದು. ನೋಡಿಲಿ ಏನು ಹಸಿ ಕೊಳೆ ಆಗಿದಾವ, ಅದಕ್ಕೆ ಆವಾಗ ಅವಾಗ ಹೊಸಸಿ ತೊಳ್ಕತಾ ಇರ್ಬೇಕು. ಅಯ್ಯೋ ಇಲ್ಲೇನ್ ಜಾಗ ಬಿಟ್ಟಾರೇನವ ಅವಳು, ಆ ಕೆಂಪಣ್ಣ ಹೆಂಡ್ತಿನೇ ಬಂದು ತೊಳಿತಿರ್ತಾಳೆ, ದಿನಾ ತೊಳಿತಾಳ್ ಕಣ್ಮಗ ಅವಳು. ಹ್ಞೂ ಕಣಕ್ಕ, ಅವಳಂತೂ ಅಯ್ಯೋ ತಾಯಿ ಪುಣ್ಯಾತ್ಗಿತ್ತಿ ದಿನಾ ತೊಳೆಯೋದೆ, ದಿನ ಒಂದ್ ಮಂಕ್ರೆ ಬಟ್ಟೆ ತೊಳಿತಾಳೆ, ಅದು ಎಲ್ಲಿರ್ತಾವ ಕಾಣೆ. ಹಂಗಂತ ಕೆಂಪಣ್ಣನ ಮಗಳು ಓಡೋದ್ಲಂತಲವ? ಹ್ಞೂ ಕಣಕ್ಕ, ಆ ಹುಡುಗಿ ಓಡೈತಲ್ಲ, ಆಲೆ ಒಂದು ವಾರ ಆಗೈತೆ, ನೀನು ಈಗ ಕೇಳ್ತಿದ್ಯಲ್ಲ. ಅಯ್ಯೋ ನಂಗೆ ಗೊತ್ತಿತ್ತಿಲ್ಲ ಕಣ್ಮಗ, ಆ ಸುಶೀಲ ಹೇಳಿದ್ಲು ಹಂಗಂತ. ನಿನ್ನೆ ಗದ್ದೆ ನಾಟಿ ಮಾಡಕ್ ಹೋಗಿದ್ನಾ, ಆಗಂಗಂತಿದ್ಲು. ನಾನು ಇದೇನಪ್ಪ ತಡಿ ಜಲ್ದಿ ಕೇಳಿದ್ರಾಯ್ತು ಅನ್ಕೊಂಡ್ ಬಂದೆ. ಹ್ಞೂ ಕಣಕ್ಕ, ನೀನು ಈಗ ಕೇಳ್ತಿದ್ಯಲ್ಲ, ಅದ್ಯಾವುದೋ ಬೆಂಗಳೂರಿಂದಂತೆ. ನನಗೂ ಅದೇನೋ ಸರಿಯಾಗಿ ಗೊತ್ತಿಲ್ಲ, ಒಟ್ಟು ಬೆಂಗಳೂರಿಂದು ಹುಡುಗಿ ಇಲ್ಲ ಕೆಂಪಣ್ಣ ಹುಡುಗಿ ಅಂತ ಅಂತಿದ್ರು. ಅಯ್ಯೋ ಎಲ್ಲಾರ ಮನೆ ದೋಸೆ ತೂತೆಯ, ಏನು ಮಾಡಕ್ಕಾಗಲ್ಲ ಬಿಡವ, ಯಾಕೆ ಇನ್ನೊಬ್ರು ಸುದ್ದಿ, ನಮ್ಮನೆಯವು ಸರಿಯವ, ಅವು ನೋಡ್ಕೋಬೇಕಷ್ಟೇ. ಯಾರ್ದು ಹೆಂಗಾರ ಆಗ್ಲಿ ಕಣಕ್ಕ, ಈ ನಿನ್ನ ಓರಗತ್ತಿ ಗೌರಿ ಅವಳಲ್ಲ, ಅವಳು ನೋಡು, ಅವಳದೇ ಸೊಕ್ಕು ಮುರಿದಿಲ್ಲ ಇನ್ನುವೆ. ಅಯ್ಯೋ ಅವಳು ಹಿಡ್ದು ನಿಲ್ಸಕ್ಕಾಯ್ತದವ, ಹಿಡಿದು ನಿಲ್ಸಕ್ಕಾಗಲ್ಲ. ಏನ್ ಸಾಕಾದಂಗಾಯ್ತದೆ ಕಣಕ್ಕ, ಏನ್ ಸುಸ್ತಾಯ್ತ ಕೂತೈತಲ್ಲ. ಏನ್ ಅಷ್ಟು ತಿನ್ಕ ಬಂದೆ ಮಗ? ಏನೂ ಇಲ್ಲ ಕಣಕ್ಕ, ಹಂಗೆ ಬಂದ್ಬಿಟ್ಟೆ. ಅಯ್ಯೋ ಈಗ ಒಳ್ಳೆ ಹೊಟ್ಟೆ ಹಸ್ದಂಗ ಆಯ್ತು ಕೂತೈತೆ ಹಾಕು. ಏ ಏನಾರು ತಿನ್ಕ ಬರ್ಬೇಕಲ್ವ ಮಗ? ಏ ಹಂಗ ಬಂದಾರ ನೋಡು, ಬಿಸ್ಲು ಹಂಗ ಉರಿತ ಕೂತೈತೆ. ಏ ತಲ್ಗಿಲ ಸುತ್ತ ಬಿದ್ರೆ ಏನ್ ಮಾಡಿ? ಅಯ್ಯೋ ಅಕ್ಕಕ್ಕ, ಇನ್ನೇನ್ ಮುಗೀತಲ್ಲ, ಇನ್ನೊಂದು ಎಂಡವೆ ಒಕ್ಕೊಂಡು ಹೋಗ್ಬಿಟ್ಟು ತಿಂತೀನತ್ತಾಗ ಮನೆಗೆ ಹೋಗಿ. ಸಾರೈತೆ, ಹುಸಿ ಅಕ್ಕಿ ಹಾಕೊಂಡು ತಿಂತೀನ್ಕಂತ ಹಾಕು. ನಾನುವೇ ಮಗ ಸಾರು ಮಾಡಿಲ್ಲ ಜಾನಕಿ, ಅಕ್ಕಿ ಹಾಕೊಂಡು ಉಂಡ್ಬಿಟ್ಟು ಬಂದಿದ್ದೀನಿ, ನೀನ್ ನೋಡು ಹಂಗೆ ಬಂದಿದ್ಯಲ್ಲ. ಅಯ್ಯೋ ಇನ್ನೇನು ಹಾಕಕ್ಕ, ಇನ್ನೆರಡವಲ್ಲ, ತೊಳ್ಕೊಂಡು ಹೋದ್ರಾಯ್ತು. ಹ್ಞೂ ಸರಿ, ಬಿರ್ಬಿರನ್ ತೊಳೆಯವ, ಆಮೇಲೆ ತಲ್ಗಿಲ ಸುತ್ತ ಬಿದ್ದೋದಿ. ಇಲ್ಲಿ ನೋಡ್ ಮಗ, ಇಲ್ಲಿ ಬಂಡೆ ಹತ್ರ ಎಲ್ಲ ಪಾಚಿ ಬೆಳ್ದದೆ. ಏನು ಹುಸಿ ಪಾಚಿ ಬೆಳೆದಿದ್ದದ, ನೀರ್ ಅಪ್ಪರ ಆಗೈತಲ್ಲ ಪಾಚಿ. ಅದಕ್ಕೆ ಕಣಕ್ಕೆ ಹೇಳ್ತಿರೋದ, ನೀನು ಹೋಗೋಗಿ ಅಲ್ಲಿ ತುದಿ ಕೂತಿದ್ಯಲ್ಲ, ಇತ್ತಾಗ ಬಾ. ಅಯ್ಯೋ ಇನ್ನೇನು ಆಯ್ತಲ್ಲ ಬಿಡು ಮಗ, ಇನ್ನೇನು ಒಗ್ದೆ ಐತಲ್ಲ, ಇನ್ನೇನು ಜಾಲ್ಸೂರು ಮುಗೀತು. ಅಯ್ಯಪ್ಪ ಏನು ಕೊಳೆ ಕೊಳೆ. ತಡಿ ಅತ್ತಾಗ ಜಾಲ್ಸಾಕನ ಬಟ್ಟೆಯ, ಜಾಲ್ಸಾಕರು ಮುಗೀತು. ನೀನು ಬರವ ಜಲ್ದಿ, ಜಾಲ್ಸಾಕನ ಬಟ್ಟೆಯ ಜಾಲಿಸ್ತಿರಕ್ಕ, ಇನ್ನೆರಡವೆ ಜಾಲಿಸ್ತಿರು. ಹುಷಾರು ಕಣಕ, ಅಲ್ಲಿ ಜಾರ್ತದ ಮೇಲೆ ನೋಡ್ಕೊಂಡ್ ಜಾಲ್ಸು. ಇಲ್ಲ ಕಂದ್ ಬಿಡು ಮಗ, ಇಲ್ಲಿ ತಡೆ ಐತೆ, ತಡೆ ಐತೆ ಕಂದ್ ಬಿಡು. ಅಕ್ಕ ಹುಷಾರು ಕಣಕ, ನೀರೈತೆ ಆಮೇಲೆ. ಇಲ್ಲ ಕಣ್ ಬಿಡು ಮಗ.
ಅಯ್ಯಪ್ಪ, ಒಗ್ಗೆ ಹೊತ್ತಿಗೆ ಸಾಕಾಗೋಯ್ತು ಕಣ್ಮಗ ತಗಿ. ಏನು ಹೊಸಿ ಬಟ್ಟೆ ಇದ್ದಾವ ಹೋಗು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಜಲ್ದಿ ಜಲ್ದಿ ಬಾ ಜಲ್ದಿ, ಇಲ್ಲಿ ಕಾಲ್ ಜಾರ್ತ ಬಾ ಜಲ್ದಿ. ಅಯ್ಯೋ ಶಿವನೇ, ಏನ್ ಮಾಡ್ಕೊಂಡಕ್ಕ? ಅಯ್ಯೋ ದೇವ್ರೇ, ಹೋಗತ್ತಾಗಿ. ಜಲ್ದಿ ಜಲ್ದಿ ಬವ್ವ, ಇಲ್ಲಿ ನೀರಲ್ಲಿ ಕೊಚ್ಕೊಯ್ತಿದ್ದೀನಿ ಬವ್ವ. ಅಯ್ಯೋ ಅಕ್ಕ, ತಡಿ ತಡಿ ಬಂದೆ. ಇದಳಕ ಇದಳಕ ಬಾರಕ್ಕ. ಅಯ್ಯೋ, ಏನು ಹೊಸಿ ನೀರಿದ್ದದ? ಬರಕ ಬರಕ ಎದ್ದು. ಅಯ್ಯೋ, ಎಷ್ಟು ಹೇಳಿದ್ರು ಕೇಳ್ದಲೆ ಬಂದ್ಬಿಟ್ಟಲ್ಲ. ಬರಕ ಎದ್ದು. ಇದಳಕ ಇದಳಕ. ಅಯ್ಯೋ, ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ. ನಡಿಯಕ್ಕ ನಡಿಯಕ್ಕ, ಅಲ್ಲಿ ಕುತ್ಕೊ ನಡಿ. ಅಯ್ಯೋ, ನನ್ನ ಕೈ ಕಾಲೇ ಆಡ್ತಿಲ್ವಲ್ಲಪ್ಪ, ನಡಿಯಕ್ಕ. ಅಯ್ಯಪ್ಪ ಅಯ್ಯಪ್ಪ, ನನ್ನ ಕಾಲು ಆಯ್ತಿಲ್ಲ. ಅಯ್ಯೋ ಜಜ್ಜಿ, ಕಾಲು ಎತ್ತಕ್ಕಾಯ್ತಿಲ್ಲ ಕಣವ. ಹಂಗೆ ನಡಿಯಕ್ಕ, ನಿಧಾನಕ್ಕೆ ಹಂಗೆ ನಡಿ. ಈ ಕಡೆಗೆ ಬಾಯಿ ಇಟ್ಕೋತೀನಿ, ನಡಿಯಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.